오늘 이 시간 여러분과 함께 살펴보실 우리 하나님의 말씀의 제목은 우리도 변화하리라라는 주제의 말씀을 가지고 여러분과 함께 이 변화에 대한 주제를 공부해보는 시간 갖도록 하겠습니다.
ಇಂದು ನಾವು ಮಾರ್ಪಡುವೆವು ಎಂಬ ವಿಷಯದ ಅಡಿಯಲ್ಲಿ ದೇವರ ವಾಕ್ಯವನ್ನು ಅಧ್ಯಯಿಸೋಣ. ಈ ವಿಷಯದ ಮೂಲಕ ಮಾರ್ಪಡುವುದರ ಬಗ್ಗೆ ಅಧ್ಯಯನ ಮಾಡೋಣ.
성경 말씀을 보면
ನಮ್ಮ ಶಾಶ್ವತ ಮನೆಯಾದ ಪರಲೋಕಕ್ಕೆ ಹಿಂತಿರುಗುವ ಸಮಯ ಬಂದಾಗ ನಾವು ನಮ್ಮ ಭೌತಿಕ ದೇಹಗಳೊಂದಿಗೆ ಹೋಗುವುದಿಲ್ಲ,
영원한 고향에 돌아가게 지금의 우리 육체의 몸이 아닌 신령한 몸으로 변화를 천상에서 영영 세세토록 하나님과 더불어서 모든 삶이 이루어지게 될 것이다.
ಬದಲಿಗೆ ಆತ್ಮಿಕ ದೇಹಗಳನ್ನು ಧರಿಸಿಕೊಂಡು ಪರಲೋಕವನ್ನು ಪ್ರವೇಶಿಸುತ್ತೇವೆ ಮತ್ತು ದೇವರೊಂದಿಗೆ ಯುಗ ಯುಗಾಂತರಗಳವರೆಗೂ ಜೀವಿಸುತ್ತೇವೆ ಎಂದು ಸತ್ಯವೇದವು ನಮಗೆ ಕಲಿಸುತ್ತದೆ.
이렇게 성경은 우리에게 알려주고 있습니다. 자, 그렇다면 우리의 이 변화를 위해서 하나님께서는 우리에게 새 언약의 율법을 주시고 새 언약의 법도를 올바르게 잘 지키게 될 때에 우리에게 아름다운 변화가 일어날 수 있다는 사실을 우리에게 또 가르침을 주고 계십니다.
ನಮ್ಮನ್ನು ಬದಲಾಯಿಸಲು ದೇವರು ನಮಗೆ ಹೊಸ ಒಡಂಬಡಿಕೆಯ ನಿಯಮವನ್ನು ಕೊಟ್ಟರು. ನಾವು ಹೊಸ ಒಡಂಬಡಿಕೆಯ ನಿಯಮಗಳನ್ನು ಸರಿಯಾಗಿ ಕೈಗೊಂಡು ನಡೆದಾಗ ನಮ್ಮಲ್ಲಿ ಸುಂದರವಾದ ಬದಲಾವಣೆ ಉಂಟಾಗುತ್ತದೆ ಎಂದು ದೇವರು ನಮಗೆ ಕಲಿಸುತ್ತಾರೆ.
그래서 오늘 여러분에게 옛날 얘기를 하나 간단히 해드리도록 하겠습니다.
ಹಾಗಾಗಿ ಇಂದು ನಾನು ನಿಮಗೆ ಒಂದು ಕಥೆಯನ್ನು ಹೇಳಲು ಬಯಸುತ್ತೇನೆ.
혹시 여러분 미녀와 야수라는 아이들 동화 아십니까?
ಸದಸ್ಯರೇ, ನಿಮಗೆ ಬ್ಯೂಟಿ ಅಂಡ್ the beast ಎಂಬ ಮಕ್ಕಳ ಕತೆ ತಿಳಿದಿದೆಯೇ?
예. 제목은 들어본 것 같은데 오래돼서 기억이 안 나시는 분도 계실 것입니다.
ಕೆಲವರು ಶೀರ್ಷಿಕೆಯ ಬಗ್ಗೆ ಕೇಳಿರಬಹುದು, ಆದರೆ ಅದು ಬಹಳ ಹಳೆಯ ಕಥೆಯಾಗಿರುವುದರಿಂದ ಕೆಲವರಿಗೆ ನೆನಪಿಲ್ಲ. ಒಂದು ನಿರ್ದಿಷ್ಟ ರಾಜ್ಯದಲ್ಲಿ ಒಬ್ಬ ಸುಂದರ ರಾಜ್ಕುಮಾರ ವಾಸಿಸುತ್ತಿದ್ದನು, ಆದರೆ ಈ ರಾಜ್ಕುಮಾರನು ತುಂಬಾ ದುರಹಂಕಾರಿಯಾಗಿದ್ದನು.
그 한 잘생긴 왕자가 있었는데, 근데 이 왕자는 굉장히 교만해요. 자기만 타인을 배려할 줄 모르는 그런 성격을 가졌습니다.
ಅವನು ತನ್ನ ಬಗ್ಗೆ ಮಾತ್ರ ಯೋಚಿಸುತ್ತಿದ್ದನು ಮತ್ತು ಇತರರ ಬಗ್ಗೆ ಯಾವುದೇ ಪರಿಗಣನೆಯನ್ನು ಹೊಂದಿರಲಿಲ್ಲ. ಒಂದು ದಿನ ಒಬ್ಬ ವೃದ್ಧ ಮಹಿಳೆ ರಾಜ್ಕುಮಾರ ವಾಸಿಸುತ್ತಿದ್ದ ಅರಮನೆಗೆ ಭೇಟಿ ನೀಡಿದಳು.
근데 어느 날 살고 있는 왕궁에 노파 한 사람이 방문을 하게 됩니다. 방문 목적을 물으니 장미꽃 한 송이를 선물로 왕자님에게 드리고 싶다고 해서 왕자가 만나고 사람이 좀 초라해 보이고 이래서 그에게 신경을 쓰지 않고 상대하지 말고 내쫓으라 이렇게 얘기합니다.
ಆಕೆಯ ಭೇಟಿಯ ಕಾರಣವನ್ನು ಕೇಳಿದಾಗ ಅವಳು, ನಾನು ರಾಜ್ಕುಮಾರನಿಗೆ ಗುಲಾಬಿಯನ್ನು ಕೊಡಲು ಬಯಸುತ್ತೇನೆ ಎಂದಳು. ರಾಜ್ಕುಮಾರ ಅವಳನ್ನು ನೋಡಿದಾಗ ಅವಳು ಹೀನವಾಗಿ ಕಾಣುತ್ತಿದ್ದಳು. ಹಾಗಾಗಿ ಅವನು ಅವಳತ್ತ ಗಮನ ಹರಿಸಲಿಲ್ಲ ಮತ್ತು ತನ್ನ ಸೇವಕರಿಗೆ ಅವಳೊಂದಿಗೆ ಮಾತನಾಡಬೇಡಿ, ಆಕೆಯನ್ನು ಕಳುಹಿಸಿ ಬಿಡಿ ಎಂದು ಹೇಳಿದನು.
그 내쫓으라는 얘기와 더불어서 그 노인이 요정으로 이제 변신을 하게 됩니다.
ರಾಜ್ಕುಮಾರ ಮಾತನಾಡಿದ ತಕ್ಷಣ ವೃದ್ಧೆ ತನ್ನ ಗುರುತನ್ನು ಮಾಟಗಾತಿ ಎಂದು ಬಹಿರಂಗಪಡಿಸಿದಳು
왕자에게 아주 흉측한 모습을 벌을 내리게 되죠.
ಮತ್ತು ಅವನನ್ನು ಶಿಕ್ಷಿಸಲು ರಾಜ್ಕುಮಾರನನ್ನು ಭಯಾನಕ ಮೃಗವನ್ನಾಗಿ ಪರಿವರ್ತಿಸಿದಳು.
야수의 모습으로 변신을 시켜버렸습니다. 그리고 왕자가 살고 있는 그 왕궁도 왕궁 안에 있는 모든 어떤 대신들이며 신하들 전부 마술을 해서 가지각색의 물건으로 온 성 전체가 다 주문이 이제 걸리게 됩니다.
ಅಲ್ಲದೆ ಅವನು ವಾಸಿಸುತ್ತಿದ್ದ ಕೋಟೆ ಮತ್ತು ಅವನ ಎಲ್ಲಾ ಸೇವಕರನ್ನು ಮಂತ್ರದಲ್ಲಿ ಬಂಧಿಸಲಾಯಿತು ಮತ್ತು ಅವರನ್ನು ಮನೆಯ ವಸ್ತುಗಳನ್ನಾಗಿ ಪರಿವರ್ತಿಸಲಾಯಿತು. ಅವರ ಎಲ್ಲಾ ನೋಟಗಳು ಬದಲಾಗಿದ್ದವು.
이제 모습도 다 달라지게 되죠. 왕자는 아주 흉측한 야수의 어떤 모습을 가지고 또 접근해 있는 어떤 보좌관은 주전자가 되기도 하고 어떤 보좌관은 시계가 되기도 하고 이렇게 전부 본래 그 모습을 다 잃어버리게 되었습니다.
ರಾಜಕುಮಾರನು ಭಯಾನಕ ಪ್ರಾಣಿಯ ನೋಟವನ್ನು ಹೊಂದಿದ್ದನು ಮತ್ತು ಅವನ ಹತ್ತಿರದ ಸಹಾಯಕರಲ್ಲಿ ಒಬ್ಬನು ಟೀಪಾಟ್ ಆಗಿ ಮತ್ತು ಇನ್ನೊಬ್ಬನು ಗಡಿಯಾರವಾಗಿ ಬದಲಾದನು. ಹೀಗೆ ಎಲ್ಲರೂ ತಮ್ಮ ಮೂಲ ರೂಪವನ್ನೇ ಕಳೆದುಕೊಂಡರು.
주문을 그 요정의 그 얘기가 이제 당신이 본래 어떤 모습을 되찾으려면 이 장미꽃 마지막 그 꽃잎이 떨어지기 전까지 왕자이기 때문에 비위를 맞추는 그런 사람이 아니라 진심 어린 마음을 가지고 당신을 이제 존경하고 사랑하는 사람이 생길 때 본래 당신의 그 모습을 되찾게 될 것이다.
ಮಂತ್ರದಲ್ಲಿ ಬಂಧಿಸಿದ ನಂತರ ಮಾಟಗಾತಿ, ನೀನು ರಾಜಕುಮಾರ ಎಂದು ತಿಳಿದು ನಿನ್ನನ್ನು ಮೆಚ್ಚಿಸಲು ಪ್ರಯತ್ನಿಸುವ ಯಾರನ್ನೂ ನೀನು ಕಂಡುಕೊಳ್ಳಬಾರದು. ಆದರೆ ಕೊನೆಯ ಗುಲಾಬಿ ದಳವು ಉದುರುವ ಮೊದಲು ನಿನ್ನನ್ನು ಮನಪೂರ್ವಕ ಶುದ್ಧ ಹೃದಯದಿಂದ ಗೌರವಿಸುವ ಮತ್ತು ಪ್ರೀತಿಸುವ ವ್ಯಕ್ತಿಯನ್ನು ಕಂಡುಕೊಳ್ಳಬೇಕು. ಆಗ ನಿನ್ನ ಮೂಲ ರೂಪವು ಪುನಃಸ್ಥಾಪನೆಯಾಗುತ್ತದೆ ಎಂದು ಹೇಳಿದಳು.
이렇게 주문이 풀어질 수 있는 비결까지 그렇게 알려주었습니다.
ಅವಳು ಅವನಿಗೆ ಮಂತ್ರದಿಂದ ಹೇಗೆ ಬಿಡುಗಡೆಯಾಗುವುದು ಎಂದು ಹೇಳಿದಳು.
그러나 그 흉측한 야수의 모습을 하고 있는데 누가 진심 어린 어떤 존경과 또 존경심을 갖고서 대할 턱이 없죠.
ಎಷ್ಟಾದರೂ ಅವನ ಭಯಾನಕ ನೋಟದಿಂದಾಗಿ ಅವನನ್ನು ಮನಪೂರ್ವಕವಾದ ಗೌರವದಿಂದ ನಡೆಸಿಕೊಂಡವರು ಯಾರೊಬ್ಬರೂ ಇರಲಿಲ್ಲ.
그러다가 이제 그 벨이라는 여주인공이
ಅಷ್ಟರಲ್ಲಿ ಬೆಲ್ ಎಂಬ ಹುಡುಗಿ ರಾಜಕುಮಾರನನ್ನು ಕೋಟೆಯಲ್ಲಿ ಭೇಟಿಯಾಗಲು ಬಂದಳು.
그 성에 이제 들어가서 왕자를 만나게 되는 사연이 이제 또 생겼습니다. 처음에는 그 야수로 변한 왕자가 고함도 지르기도 하고 좀 사납게 대하기도 하고 밥도 같이 안 먹고 야수의 그 흉측한 모습 때문에 이제 도망도 다니기도 하고 그렇게 했지만 그 벨이라는 여주인공을 두고서 오랜 시간 이렇게 지내다 보니까 굉장히 또 친밀해지고 친숙해지고 위기에 빠질 때
ಆರಂಭದಲ್ಲಿ ಆ ಮೃಗವು ಕಿರುಚುತ್ತಿತ್ತು ಮತ್ತು ಸ್ವಲ್ಪ ಬೆದರಿಸುತ್ತಿತ್ತು. ಹಾಗಾಗಿ ಅವಳು ಅವನೊಂದಿಗೆ ಊಟ ಮಾಡಲಿಲ್ಲ ಮತ್ತು ಅವನ ಭೀಕರ ನೋಟದಿಂದಾಗಿ ಅವನಿಂದ ದೂರ ಓಡಿಹೋದಳು. ಆದರೆ ಅವನು ಬೆಲ್ ಜೊತೆ ಹೆಚ್ಚು ಸಮಯ ಕಳೆದಂತೆ ಅವರು ಪರಸ್ಪರ ಹೆಚ್ಚು ಪರಿಚಿತರಾದರು. ವಿಶೇಷವಾಗಿ ಆ ಮೃಗವು ಬೆಲ್ಲರ ಜೀವವನ್ನು ಅಪಾಯದಲ್ಲಿದ್ದಾಗ ಉಳಿಸಿದ ನಂತರ ಅವರು ಪರಸ್ಪರ ಆತ್ಮೀಯ ಸಂಬಂಧವನ್ನು ರೂಪಿಸಿಕೊಳ್ಳಲು ಪ್ರಾರಂಭಿಸಿದರು.
야수가 구해주는 사건이 하나의 어떤 계기가 되어서 사이가 돈독해지는 입장이 되었습니다. 그 이후부터 이제 이 야수를 대해보니까 겉모습은 흉측하지만 그 속에 가지고 있는 정신성은 그렇게 나쁜 것 같지 않았습니다.
ಆ ಕ್ಷಣದಿಂದ ಆ ಮೃಗವು ಹೇಗೆ ಕಾಣಿಸಿಕೊಂಡರೂ ಅದರ ಹೃದಯವು ಒಳ್ಳೆಯದಾಗಿದೆ ಎಂದು ಆಕೆ ಭಾವಿಸಿದಳು ಮತ್ತು ಅವರು ಪರಸ್ಪರ ಒಳ್ಳೆಯ ಭಾವನೆಗಳನ್ನು ಹೊಂದಲು ಪ್ರಾರಂಭಿಸಿದರು.
이래서 이제 두 사람 사이에는 좋은 어떤 그 감정이 생기게 되었고, 결국 이제 야수가 죽임을 당하게 되는데 벨 얘기가 나를 두고 떠나지 말라고 말이죠.
ಕೊನೆಗೆ ಆ ಮೃಗವು ಸತ್ತು ಹೋಯಿತು. ಬೆಲ್ಲಳು ನನ್ನನ್ನು ಬಿಟ್ಟು ಹೋಗಬೇಡ ಎಂದು ಹೇಳಿದಳು.
그렇게 울면서 야수에 대한 진심 어린 자신의 어떤 그 사랑의 마음을 이제 표현을 하니까 죽어있던 야수가 이제 갑자기 뭐 번개가 치고 뭐 주변이 이제 번쩍번쩍 하더니 주문이 이제 풀리게 된 겁니다.
ಅವಳು ಕಣ್ಣೀರಿನಿಂದ ಆ ಪ್ರಾಣಿಯ ಕಡೆಗೆ ತನ್ನ ಮನಪೂರ್ವಕ ಪ್ರೀತಿಯನ್ನು ವ್ಯಕ್ತಪಡಿಸಿದಾಗ ಗುಡುಗಿತು, ಮಿಂಚು ಬಂತು ಮತ್ತು ಆ ಮೃಗದ ಮೇಲಿದ್ದ ಮಂತ್ರದ ಬಂಧನವು ಮುಕ್ತವಾಯಿತು. ಅವನು ರಾಜಕುಮಾರನಾಗಿ ತನ್ನ ಮೂಲ ರೂಪಕ್ಕೆ ಮರಳಿದನು.
본래 이제 왕자의 모습으로 변화가 일어났습니다. 그리고 주문이 걸려있는 그 왕궁에 그 시계며 주전자며 이런 모든 것이 전부 이제 본래 그 신하들의 그 모습으로 다 이렇게 돌아오게 되었습니다.
ಖಂಡಿತ ಗಡಿಯಾರ, ಟೀಪಾಟ್ ಮತ್ತು ಕೋಟೆಯಲ್ಲಿ ಮಂತ್ರದ ಬಂಧನದಲ್ಲಿದ್ದ ಎಲ್ಲವನ್ನೂ ಸಹ ಅವುಗಳ ಮೂಲ ನೋಟಕ್ಕೆ ಪುನಃಸ್ಥಾಪಿಸಲಾಯಿತು.
뭐 비록 이제 어린이들 동화의 그런 부분이긴 합니다.
ಅದೇ ರೀತಿ ನಾವು ಈಗ ಭೂಮಿಯ ಮೇಲೆ ಇದ್ದೇವೆ, ಪಾಪದ ಮುಸುಕಿನಿಂದ ಶರೀರವನ್ನು ಧರಿಸಿದ್ದೇವೆ, ಆದರೆ ನಾವು ಒಂದು ಕ್ಷಣದಲ್ಲಿ ಬದಲಾಗುತ್ತೇವೆ, ನಮ್ಮ ನಿಜವಾದ ಸ್ವಭಾವ ಮತ್ತು ನೋಟವನ್ನು ಪುನಃಸ್ಥಾಪಿಸುತ್ತೇವೆ.
이 내용이 우리의 어떤 그 전생과 또 이 땅에 육체의 장막을 쓰고 죄의 너울을 선 이 모습과 앞으로 이제 우리가 홀연히 변화를 입어서 우리의 어떤 그 본성을 되찾게 되는 건 우리의 모습이 바로 저런 어떤 비록 세상 이야기이긴 성경에 있는 얘기를 아주 쉽게 이해를 시키고 맞춰놓은 듯한 느낌이 들어서 오늘 여러분들에게 말씀을 드렸습니다.
ಇದು ಲೋಕದ ಮಕ್ಕಳಿಗಾಗಿರುವ ಕಥೆಯಾಗಿದ್ದರೂ ಸತ್ಯವೇದವನ್ನು ಅರ್ಥಮಾಡಿಕೊಳ್ಳಲು ಇದು ನಮಗೆ ಸಹಾಯ ಮಾಡುತ್ತದೆ ಎಂದು ತೋರುತ್ತದೆ. ಈ ಕಾರಣದಿಂದಲೇ ನಾನು ಈ ಕಥೆಯನ್ನು ನಿಮಗೆ ಹೇಳಿದೆ.
그래서 더 이상 이제 야수가 아닌 원래 아주 건실하고 멋진 그 왕자의 본연의 어떤 그 모습으로 다시 돌아오게 되었고, 왕자도 이제까지 자기 자신만 알았던 이기적인 어떤 마음, 또 교만했던 마음, 또 백성들의 어떤 그 아픔이나
ಕೊನೆಗೆ ಆ ಮೃಗವು ಸುಂದರ ರಾಜಕುಮಾರನಾಗಿ ತನ್ನ ಮೂಲ ರೂಪಕ್ಕೆ ಮರಳಿತು. ಮೊದಲು ಅವನು ತನ್ನ ಬಗ್ಗೆ ಮಾತ್ರ ತಿಳಿದಿದ್ದನು. ಅವನು ಸ್ವಾರ್ಥಿ ಮತ್ತು ದುರಹಂಕಾರಿಯಾಗಿದ್ದನು ಮತ್ತು ತನ್ನ ಜನರ ದುಃಖ ಮತ್ತು ನೋವನ್ನು ಎಂದಿಗೂ ಪರಿಗಣಿಸಲಿಲ್ಲ ಅಥವಾ ಅರ್ಥಮಾಡಿಕೊಳ್ಳಲಿಲ್ಲ.
생각지 못하고 이해하지 못하던 이런 마음에서 이제 마음도 달라지게 되었고 본래의 어떤 그 아름다운 모습도 되찾게 된 아이들 얘기입니다만 그 속에 담겨있는 내용이 하나님께서 변화시켜 주시는 그날 우리의 모습이 바로 저런 어떤 모습이 아닐까, 이런 생각을 다시 한번 해보게 됩니다.
ಆದರೆ ಅವನ ಹೃದಯ ಬದಲಾಯಿತು ಮತ್ತು ಅವನು ತನ್ನ ಭವ್ಯ ನೋಟವನ್ನು ಪುನಃಸ್ಥಾಪಿಸಲು ಸಾಧ್ಯವಾಯಿತು. ಇದು ಮಕ್ಕಳಿಗಾಗಿ ಬರೆದ ಕತೆ, ಆದರೆ ಕಥೆಯೊಳಗಿನ ಸಂದೇಶವು ನಮ್ಮನ್ನು ಮತ್ತೊಮ್ಮೆ ದೇವರು ನಮ್ಮನ್ನು ಬದಲಾಯಿಸುವ ದಿನದಂದು ನಾವು ರಾಜಕುಮಾರನಂತೆ ಇರುವುದಿಲ್ಲವೇ ಎಂದು ಯೋಚಿಸುವಂತೆ ಮಾಡುತ್ತದೆ.
여러분과 저는 영원한 어떤 천국에서의 본래 가졌던 어떤 천사의 심성과 천사의 모습으로 다 돌아가게 될 것을 성경은 우리에게 그 부분을 일깨워주고 계십니다.
ನಾವು ಒಮ್ಮೆ ಪರಲೋಕ ರಾಜ್ಯದಲ್ಲಿ ಹೊಂದಿದ್ದ ನಮ್ಮ ದೇವದೂತರ ಸ್ವಭಾವ ಮತ್ತು ನೋಟಕ್ಕೆ ಮರಳುತ್ತೇವೆ ಎಂಬ ಅಂಶಕ್ಕೆ ಸತ್ಯವೇದವು ನಮ್ಮನ್ನು ಜಾಗೃತಗೊಳಿಸುತ್ತದೆ.
이 역사가 이제 일어나기 위해서는 우리가 해야 할 일이 있다라고 한다면 하나님의 율법과 하나님의 계명을 잘 지켜야 된다는 것입니다.
ಈ ಕೆಲಸ ನಡೆಯಬೇಕಾದರೆ ನಾವು ಮಾಡಬೇಕಾದ ಒಂದು ವಿಷಯವೆಂದರೆ ದೇವರ ನಿಯಮಗಳು ಮತ್ತು ಆಜ್ಞೆಗಳನ್ನು ನಂಬಿಗಸ್ತಿಕೆಯಿಂದ ಕೈಗೊಂಡು ನಡೆಯುವುದಾಗಿದೆ.
하나님 계명 안에 우리를 변화를 시키는 영적인 어떤 요소가 다 담겨 있습니다.
ದೇವರ ಆಜ್ಞೆಗಳು ನಮ್ಮನ್ನು ಬದಲಾಯಿಸುವ ಆತ್ಮಿಕ ಅಂಶಗಳನ್ನು ಒಳಗೊಂಡಿವೆ.
우리가 생각할 때 안식일, 일곱째 날 토요일이니까 우리는 예배를 봐야지 성경의 어떤 규례니까 이런 정도 생각하기 쉽습니다만 그 안에는 하나님께서 영원한 그 변화를 우리에게 또 허락하기 위해서 주신 요소가 있다는 것을 우리가 또 잊어서는 아니 되겠죠.
ನಾವು ಸಬ್ಬತ್ ದಿನವು ಏಳನೇ ದಿನ ಶನಿವಾರ, ಹಾಗಾಗಿ ನಾವು ಶನಿವಾರದಂದು ಆರಾಧಿಸಬೇಕು, ಏಕೆಂದರೆ ಅದು ಸತ್ಯವೇದದ ನಿಯಮವಾಗಿದೆ ಎಂದು ಸುಮ್ಮನೆ ಯೋಚಿಸಬಹುದು. ಎಷ್ಟಾದರೂ ನಾವು ಬದಲಾಗಲು ಅಗತ್ಯವಾದ ಅಂಶಗಳನ್ನು ದೇವರು ತನ್ನ ನಿಯಮದಲ್ಲಿ ಇಟ್ಟಿದ್ದಾರೆ ಎಂಬುದನ್ನು ನಾವು ಮರೆಯಬಾರದು. 1 ಥೆಸಲೋನಿಕದವರಿಗೆ ಅಧ್ಯಾಯ 4 ವಚನ 14 ನೋಡೋಣ.
데살로니가전서 우리 4장 14절의 말씀 함께 보시겠습니다. 우리가 예수의 죽었다가 다시 사심을 믿을 적에 이와 같이 예수 안에서 자는 자들도 하나님이 저와 함께 데리고 오시리라.
ಯೇಸು ಸತ್ತು ಜೀವಿತನಾಗಿ ಎದ್ದನೆಂದು ನಾವು ನಂಬಿದ ಮೇಲೆ ಅದರಂತೆ ಯೇಸುವಿನಲ್ಲಿದ್ದುಕೊಂಡು ನಿದ್ರೆ ಹೋಗುವವರನ್ನು ಸಹ ದೇವರು ಆತನೊಡನೆ ಕರೆದುಕೊಂಡು ಬರುವನೆಂದು ನಂಬಬೇಕಲ್ಲವೇ?
우리가 주의 말씀으로 너희에게 이것을 말하노니 주 강림하실 때까지 우리 살아남아 있는 자도 자는 자보다 결단코 앞서지 못하리라.
ನಾವು ಕರ್ತನ ಮಾತಿನ ಆಧಾರದಿಂದ ನಿಮಗೆ ಹೇಳುವುದೇನೆಂದರೆ, ಕರ್ತನು ಪ್ರತ್ಯಕ್ಷನಾಗುವವರೆಗೂ ಜೀವದಿಂದುಳಿದಿರುವ ನಾವು ನಿದ್ರೆ ಹೋದವರಿಗಿಂತ ಮುಂದಾಗುವುದೇ ಇಲ್ಲ. ಕರ್ತನು ತಾನೇ ಆಜ್ಞಾಘೋಷದೊಡನೆಯೂ
주께서 호령과 천사장의 소리와 하나님의 나팔로 친히 하늘로 쫓아 강림하시리니 그리스도 안에서 죽은 자들이 먼저 일어나고 그 후에 우리 살아남은 자도 저희와 함께 구름 속으로 끌어올려 공중에서 주를 영접하게 하시리라.
ಪ್ರಧಾನದೂತನ ಶಬ್ದದೊಡನೆಯೂ ದೇವರ ತುತೂರಿಧ್ವನಿಯೊಡನೆಯೂ ಆಕಾಶದಿಂದ ಇಳಿದು ಬರುವನು. ಆಗ ಕ್ರಿಸ್ತನಲ್ಲಿರುವ ಸತ್ತವರು ಮೊದಲು ಎದ್ದು ಬರುವರು. ಆಮೇಲೆ ಜೀವದಿಂದುಳಿದಿರುವ ನಾವು ಅಂತರಿಕ್ಷದಲ್ಲಿ ಕರ್ತನನ್ನು ಎದುರುಗೊಳ್ಳುವುದಕ್ಕಾಗಿ ಅವರ ಸಂಗಡಲೇ ಮೇಘವಾಹನರಾಗಿ ಫಕ್ಕನೆ ಒಯ್ಯಲ್ಪಡುವೆವು. ಹೀಗಾಗಿ ನಾವು ಸದಾಕಾಲವೂ ಕರ್ತನ ಜೊತೆಯಲ್ಲಿರುವೆವು.
그리하여 우리가 항상 주와 함께 있으리라.
ಆದ ಕಾರಣ ಈ ಮಾತುಗಳಿಂದ ಒಬ್ಬರನ್ನೊಬ್ಬರು ಸಂತೈಸಿರಿ.
그러므로 이 여러 말로 서로 위로하라 하고 했습니다. 주께서 호령과 천사장의 소리와 또 하나님의 나팔로 친히 하늘로 쫓아 강림하시게 되는 이 영광의 날에 우리도 공중으로 끌어올림을 받아서 공중에서 하나님을 영접하게 되는 은혜와 영광 가운데 나아간다라고 성경은 예언하고 있고 우리에게 또 알려주고 계십니다.
ಮಹಿಮೆಯ ದಿನದಂದು ಕರ್ತನು ತಾನೇ ಆಜ್ಞಾಘೋಷದೊಡನೆಯೂ ಪ್ರಧಾನದೂತನ ಶಬ್ದದೊಡನೆಯೂ ದೇವರ ತುತೂರಿಧ್ವನಿಯೊಡನೆಯೂ ಆಕಾಶದಿಂದ ಇಳಿದು ಬರುವನು. ನಾವು ಅನುಗ್ರಹವನ್ನು ಸ್ವೀಕರಿಸಿ ಅಂತರಿಕ್ಷದಲ್ಲಿ ಕರ್ತನನ್ನು ಎದುರುಗೊಳ್ಳುವುದಕ್ಕಾಗಿ ಅವರ ಸಂಗಡಲೇ ಮೇಘವಾಹನರಾಗಿ ಮಹಿಮೆಯಲ್ಲಿ ಫಕ್ಕನೆ ಒಯ್ಯಲ್ಪಡುವೆವು ಎಂದು ಸತ್ಯವೇದವು ಪ್ರವಾದಿಸುತ್ತದೆ.
자, 이 대목에 대해서 고린도전서 15장 50절의 말씀 보도록
ಇದಕ್ಕೆ ಸಂಬಂಧಿಸಿದಂತೆ 1 ಕೊರಿಂಥದವರಿಗೆ ಅಧ್ಯಾಯ 15 ವಚನ 50 ನೋಡೋಣ.
형제들아, 내가 이것을 말하노니 혈과 육은 하나님의 나라를 유업으로 받을 수 없고 또한 썩은 것은 썩지 아니할 것을 유업으로 받지 못하느니라.
ಸಹೋದರರೇ, ನಾನು ಹೇಳುವುದೇನೆಂದರೆ, ರಕ್ತಮಾಂಸವು ದೇವರ ರಾಜ್ಯಕ್ಕೆ ಬಾಧ್ಯವಾಗಲಾರದು, ಲಯವಾಗುವ ವಸ್ತು ನಿರ್ಲಯ ಪದವಿಗೆ ಬಾಧ್ಯವಾಗುವುದಿಲ್ಲ.
보라, 내가 너희에게 비밀을 말하노니 우리가 다 잠잘 것이 아니요 마지막 나팔에 순식간에 홀연히 어떻게 한다고요?
ಕೇಳಿರಿ, ಇದುವರೆಗೆ ಗುಪ್ತವಾಗಿದ್ದ ಸಂಗತಿಯನ್ನು ನಿಮಗೆ ತಿಳಿಸುತ್ತೇನೆ, ನಾವೆಲ್ಲರೂ ನಿದ್ರೆ ಹೋಗುವುದಿಲ್ಲ. ಕಡೆ ತುತೂರಿಯ ಧ್ವನಿಯಾಗುವಾಗ ಒಂದು ಕ್ಷಣದಲ್ಲಿ ಏನಾಗುತ್ತದೆ? ನಾವು ಮಾರ್ಪಡುವೆವು.
변화한다 했습니다. 마지막 나팔에 순식간에 홀연히 다 변화하리.
ಆದರೆ ಕಡೆ ತುತೂರಿಯ ಧ್ವನಿಯಾಗುವಾಗ ನಾವೆಲ್ಲರೂ ಒಂದು ಕ್ಷಣದಲ್ಲೇ ರೆಪ್ಪೆ ಬಡಿಯುವಷ್ಟರೊಳಗಾಗಿ ಮಾರ್ಪಡುವೆವು.
나팔 소리가 나매 죽은 자들이 썩지 아니할 것으로 다시 살아 우리도 변화하리라.
ತುತೂರಿಯು ಊದಲಾಗಿ ಸತ್ತವರು ನಿರ್ಲಯರಾಗಿ ಎಬ್ಬಿಸಲ್ಪಡುವರು, ನಾವು ಮಾರ್ಪಡುವೆವು.
자, 어떤 변화가 일어나는지 53절을 계속
ವಚನ 53ರಲ್ಲಿ ಯಾವ ರೀತಿಯ ಮಾರ್ಪಾಡುಗಳು ಸಂಭವಿಸುತ್ತವೆ ಎಂದು ನೋಡೋಣ.
이 썩을 것이 탐함을 썩지 아니할 함을 입겠고 이 죽을 것이 죽지 아니함을 입으리라.
ಲಯವಾಗುವ ಈ ದೇಹವು ನಿರ್ಲಯತ್ವವನ್ನು ಧರಿಸಿಕೊಳ್ಳುವುದು, ಮರಣಾಧೀನವಾಗಿರುವ ಈ ದೇಹವು ಅಮರತ್ವವನ್ನು ಧರಿಸಿಕೊಳ್ಳುವುದು ಅವಶ್ಯ. ಲಯವಾಗುವ ಈ ದೇಹವು ನಿರ್ಲಯತ್ವವನ್ನು ಧರಿಸಿಕೊಂಡಾಗ, ಮರಣಾಧೀನವಾಗಿರುವ ಈ ದೇಹವು ಅಮರತ್ವವನ್ನು ಧರಿಸಿಕೊಂಡಾಗ ಬರೆದಿರುವ ಮಾತು ನೆರವೇರುವುದು.
이 썩을 것이 썩지 아니함을 입고 이 죽을 것이 죽지 아니함을 입을 때에는 사망의 이김에 삼킨 바 되리라 기록한 말씀이 이루나리.
ಆ ಮಾತು ಏನೆಂದರೆ, ಮರಣವು ನುಂಗಿಯೇ ಹೋಯಿತು, ಜಯವಾಯಿತು ಎಂಬುದೇ.
사망아, 너희 이기는 것이 어디에 있느냐?
ಮರಣವೇ, ನಿನ್ನ ಜಯವೆಲ್ಲಿ?
사망아, 너의 서는 것이 어디에 있느냐?
ಮರಣವೇ, ನಿನ್ನ ವಿಷದ ಕೊಂಡಿಯೆಲ್ಲಿ?
사망의 서는 것은 죄요, 죄의 권능은 율법이라.
ಮರಣದ ಕೊಂಡಿ ಪಾಪವೇ ಮತ್ತು ಪಾಪದ ಬಲಕ್ಕೆ ಆಧಾರವು ಧರ್ಮಶಾಸ್ತ್ರವೇ.
우리 주 예수 그리스도로 말미암아 우리에게 이김을 주시는 하나님께 감사하노니 그러므로 내 사랑하는 형제들아, 견고하며 흔들리지 말며 항상 주의 일에 더욱 힘쓰는 자들이라.
ಆದರೆ ದೇವರು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮೂಲಕ ನಮಗೆ ಜಯವನ್ನು ಕೊಟ್ಟಿದ್ದಾನೆ, ಆತನಿಗೆ ಸ್ತೋತ್ರ. ಆದುದರಿಂದ ನನ್ನ ಪ್ರಿಯ ಸಹೋದರರೇ, ಸ್ಥಿರಚಿತ್ತರಾಗಿಯೂ ನಿಶ್ಚಲರಾಗಿಯೂ ಇರ್ರಿ. ನೀವು ಕರ್ತನ ಸೇವೆಯಲ್ಲಿ ಪಡುವ ಪ್ರಯಾಸವು ನಿಷ್ಫಲವಾಗುವುದಿಲ್ಲವೆಂದು ತಿಳಿದು ಕರ್ತನ ಕೆಲಸವನ್ನು ಯಾವಾಗಲೂ ಅತ್ಯಾಸಕ್ತಿಯಿಂದ ಮಾಡುವವರಾಗಿರಿ.
이는 너희 수고가 주 안에서 헛되지 않을 줄 앎이니라 했습니다. 하나님 안에서 우리가 하는 모든 그 수고 결코 헛되지 아니할 것이라고 했습니다.
ಕರ್ತನ ಸೇವೆಯಲ್ಲಿ ಪಡುವ ಪ್ರಯಾಸವು ನಿಷ್ಫಲವಾಗುವುದಿಲ್ಲ ಎಂದು ಬರೆಯಲಾಗಿದೆ.
마지막 나팔 어떻게 된다고요?
ಕಡೆ ತುತೂರಿ ಧ್ವನಿಯಾದಾಗ ಏನಾಗುತ್ತದೆ?
순식간에 홀연히 다 변화하게 될 것이다 했습니다.
ನಾವೆಲ್ಲರೂ ರೆಪ್ಪೆ ಬಡಿಯುವಷ್ಟರೊಳಗಾಗಿ ಮಾರ್ಪಡುವೆವು.
이 죽을 몸이 죽지 아니할 몸으로 변화를 입고 썩을 몸이 썩지 아니할 몸으로 변화를 입게 된다 했습니다.
ಮರಣಾಧೀನವಾಗಿರುವ ಈ ದೇಹವು ಅಮರತ್ವವನ್ನು ಧರಿಸುತ್ತದೆ ಮತ್ತು ನಿರ್ಲಯತ್ವ ದೇಹವಾಗಿ ಮಾರ್ಪಡುವುದು.
자, 이런 우리 본연의 모습으로 되찾게 되는 것이죠.
ನಾವು ನಮ್ಮ ಮೂಲ ನೋಟವನ್ನು ಪುನಃಸ್ಥಾಪಿಸುತ್ತೇವೆ.
미녀와 야수라는 책 속의 내용이 많이 리메이크가 되어서 많은 사람들에게 알려진 내용이라고 여겨집니다.
ಬ್ಯೂಟಿ ಅಂಡ್ the beast ಬಗ್ಗೆ ಹಲವು ಸಿನಿಮಾಗಳು ಬಂದಿವೆ ಮತ್ತು ಆ ಕತೆ ಅನೇಕ ಜನರಿಗೆ ತಿಳಿದಿದೆ.
그 속에 가장 중요한 골자가 있다면 본래 왕자는 아주 멋졌고 핸섬했고 아름다운 왕궁에 살았습니다.
ಕತೆಯ ಪ್ರಮುಖ ಭಾಗವೆಂದರೆ ರಾಜ್ಕುಮಾರ ತುಂಬಾ ಸುಂದರನಾಗಿದ್ದನು ಮತ್ತು ಭವ್ಯವಾದ ಕೋಟೆಯಲ್ಲಿ ವಾಸಿಸುತ್ತಿದ್ದನು ಎಂದಾಗಿದೆ.
그러나 그 마음 가운데 교만이 넘치고 이기적이고 좋지 못한 어떤 성정을 내면에 가지고 있었습니다.
ಆದರೆ ಅವನ ಹೃದಯವು ದುರಹಂಕಾರದಿಂದ ತುಂಬಿತ್ತು ಮತ್ತು ಅವನು ಸ್ವಾರ್ಥಿಯಾಗಿದ್ದನು ಹಾಗೂ ಕೆಟ್ಟ ಸ್ವಭಾವವನ್ನು ಹೊಂದಿದ್ದನು.
그러나 그 야수의 모습을 이제 그 쓰게 됨으로 말미암아서 많은 사람들에게 거절당하고 거부당하고 또 사람들에게 가까이 다가가서 뭔가 하려고 하면 사람들이 싫어하고 두려워하고 함께 하려고 하지 않고 말이에요.
ಅವನು ಮೃಗದ ನೋಟವನ್ನು ಹೊಂದಿದಾಗ ಜನರು ಅವನನ್ನು ತಿರಸ್ಕರಿಸಿದರು ಮತ್ತು ನಿರ್ಲಕ್ಷಿಸಿದರು. ಅವನು ಜನರನ್ನು ಒಟ್ಟಿಗೆ ಏನಾದರೂ ಮಾಡಲು ಸಮೀಪಿಸಿದಾಗ ಅವರು ಹೆದರುತ್ತಿದ್ದರು ಮತ್ತು ಅವನ ಸುತ್ತಲೂ ಇರಲು ಬಯಸಲಿಲ್ಲ.
그런 가운데서 많은 어떤 깨달음을 갖게 된 것이죠.
ಇದರಿಂದ ರಾಜಕುಮಾರನು ಅನೇಕ ಗ್ರಹಿಕೆಗಳನ್ನು ಹೊಂದಿದನು. ಆ ಮಾಟಗಾತಿ ಹೇಳಿದಂತೆ ತನ್ನ ಹೃದಯವನ್ನು ಅರ್ಥಮಾಡಿಕೊಂಡ ವ್ಯಕ್ತಿಯಿಂದ ಮನಪೂರ್ವಕ ಪ್ರೀತಿಯನ್ನು ಪಡೆದಾಗ ಅವನು ತನ್ನ ಮೂಲ ನೋಟಕ್ಕೆ ಮರಳಿದನು.
그러다가 결국 이제 요정이 얘기했던 그 내용과 같이 그 중심을 진심으로 아는 사람에 의해서 사랑을 얻게 됨으로 말미암아 본래 어떤 모습으로 되돌아오는 이런 어떤 그 과정을 미녀와 야수라는 내용 속에서 이제 발견해 볼 수 있는 가장 중요한 핵심 부분이 아닐까 하는 생각이 듭니다.
ಈ ಪ್ರಕ್ರಿಯೆಯು ಬ್ಯೂಟಿ ಅಂಡ್ the ಬೀಸ್ಟ್ನ ಪ್ರಮುಖ ಭಾಗವಾಗಿದೆ ಎಂದು ನಾನು ನಂಬುತ್ತೇನೆ.
근데 우리 역시도 본래는 영화로운 하늘나라의 왕자와 공주들이었다고 성경은 알려주고 있지 않습니까?
ಈಗ ಸತ್ಯವೇದವು ನಮಗೆ ಮೂಲತಃ ನಾವು ಪರಲೋಕರಾಜ್ಯದಲ್ಲಿ ರಾಜಕುಮಾರರು ಮತ್ತು ರಾಜಕುಮಾರಿಯರಾಗಿದ್ದೆವು ಎಂದು ಕಲಿಸುತ್ತದೆ, ಅಲ್ಲವೇ?
그러나 죄로 말미암아서 오늘은 이런 육신이라는 이 모습을 쓰고 이 지상세계에 생애할 수밖에 없었습니다.
ಎಷ್ಟಾದರೂ ನಮ್ಮ ಪಾಪದ ಕಾರಣದಿಂದಾಗಿ ನಾವು ಶರೀರವನ್ನು ಧರಿಸಿಕೊಂಡು ಈ ಭೂಮಿಯ ಮೇಲೆ ಬದುಕಬೇಕಾಯಿತು.
그 모양이 마음에 들든 마음에 들지 않든 올바른 일을 수행하지 못하게 되면 영원히 그 사람은 야수로서 끝이 나지만, 그러나 하나님께서는 새 언약의 진리로 말미암아 과거에 지었던 모든 죄를 다 사해 주시고 그 죄를 풀어주시는 이런 어떤 그 상태가 된다면 우리 본연의 어떤 모습으로 변화를 입게 될 것 아니겠습니까?
ನಾವು ನಮ್ಮ ನೋಟವನ್ನು ಇಷ್ಟಪಡುತ್ತೀವೋ ಇಲ್ಲವೋ, ನಾವು ನೀತಿವಂತರಾಗಿ ಜೀವಿಸದಿದ್ದರೆ ನಮ್ಮ ಜೀವನವು ಶಾಶ್ವತವಾಗಿ ಮೃಗಗಳಂತೆ ಕೊನೆಗೊಳ್ಳುತ್ತದೆ. ಎಷ್ಟಾದರೂ ಹೊಸ ಒಡಂಬಡಿಕೆಯ ಸತ್ಯದ ಮೂಲಕ ದೇವರು ನಮ್ಮ ಎಲ್ಲಾ ಪಾಪಗಳನ್ನು ಕ್ಷಮಿಸಿದರೆ ನಾವು ನಮ್ಮ ಮೂಲ ರೂಪಕ್ಕೆ ಮಾರ್ಪಡುತ್ತೇವೆ, ಅಲ್ಲವೇ? ಇದಕ್ಕೆ ಸಂಬಂಧಿಸಿದಂತೆ 1 ಕೊರಿಂಥದವರಿಗೆ ಅಧ್ಯಾಯ 15ರಲ್ಲಿ ಹೀಗೆಂದು ಬರೆಯಲಾಗಿದೆ: ಆದರೆ ಕಡೆ ತುತೂರಿಯ ಧ್ವನಿಯಾಗುವಾಗ ನಾವೆಲ್ಲರೂ ಒಂದು ಕ್ಷಣದಲ್ಲೇ ರೆಪ್ಪೆ ಬಡಿಯುವಷ್ಟರೊಳಗಾಗಿ ಮಾರ್ಪಡುವೆವು.
이 관계를 고린도전서 15장에서는 마지막 나팔에 순식간에 다 변화가 일어난다. 그렇게 될 때에는 하나님의 나라도 유업으로 받을 수 있는 존재가 된다.
ಆ ಸಮಯದಲ್ಲಿ ನಾವು ಪರಲೋಕರಾಜ್ಯಕ್ಕೆ ಬಾಧ್ಯಸ್ಥರಾಗಲು ಸಾಧ್ಯವಾಗುತ್ತದೆ. ಆದರೆ ಕಡೆ ತುತೂರಿಯ ಧ್ವನಿಯಾಗುವಾಗ ನಾವೆಲ್ಲರೂ ಒಂದು ಕ್ಷಣದಲ್ಲೇ ರೆಪ್ಪೆ ಬಡಿಯುವಷ್ಟರೊಳಗಾಗಿ ಮಾರ್ಪಡುವೆವು.
순식간에 홀연히 다 변화되리. 52절의 말씀 보시면 나팔 소리가 나매 죽은 자들이 썩지 아니할 것으로 다시 살고 우리도 변화할 것이라.
ವಚನ 52, ತುತೂರಿಯು ಊದಲಾಗಿ ಸತ್ತವರು ನಿರ್ಲಯರಾಗಿ ಎಬ್ಬಿಸಲ್ಪಡುವರು, ನಾವು ಮಾರ್ಪಡುವೆವು.
여러분, 이런 변화의 순간이 와야 되겠죠.
ಸದಸ್ಯರೇ, ನಾವೆಲ್ಲರೂ ರೂಪಾಂತರದ ಕ್ಷಣವನ್ನು ಬೇಗನೆ ಸಂಧಿಸಲು ಬಯಸುತ್ತೇವೆ, ಅಲ್ಲವೇ?
모두가 똑같이 돼야 되겠습니다.
ನಾವೆಲ್ಲರೂ ಬದಲಾಗಬೇಕು.
우리 온 인류는 다시 말해서 야수의 그 탈을 쓰고 있는 것이나 다를 바 없습니다.
ಈಗ ಇಡೀ ಮನುಕುಲವು ಮೃಗದ ಮುಖವಾಡವನ್ನು ಧರಿಸಿದೆ ಎಂದು ನಾವು ಹೇಳಬಹುದು.
굳이 이제 예수님의 내용과 비교를 해보게 된다면
ಹಾಗಾದರೆ ನಾವು ಮೃಗದ ಮುಖವಾಡವನ್ನು ಹೇಗೆ ತೆಗೆಯಬಹುದು? ಅದಕ್ಕಾಗಿ ನಾವು ನೂತನ ಸ್ವಭಾವವನ್ನು ಧರಿಸಿಕೊಳ್ಳಬೇಕು.
이 야수의 탈을 어떻게 벗어야 되는가? 새 사람을 입어야 된다고 했습니다. 우리가 가지고 있는 그 모습을 다 벗어버리고 새로운 어떤 모습으로 변신해야 된다라고 일깨워 주신 장면을 알아보겠습니다.
ನಮ್ಮ ಪೂರ್ವ ಸ್ವಭಾವವನ್ನು ತೆಗೆದುಹಾಕಿ ನೂತನ ಸ್ವಭಾವಕ್ಕೆ ಬದಲಾಗುವಂತೆ ದೇವರು ನಮಗೆ ಕಲಿಸುವ ಭಾಗವನ್ನು ನೋಡೋಣ.
골로새서 3장 5절의 말씀 보시면,
ಕೊಲೊಸ್ಸೆಯವರಿಗೆ ಅಧ್ಯಾಯ 3 ವಚನ 5ಕ್ಕೆ ಹೋಗೋಣ. ಆದದರಿಂದ ನಿಮ್ಮಲ್ಲಿರುವ ಭೂಸಂಬಂಧವಾದ ಭಾವಗಳನ್ನು ಸಾಯಿಸಿರಿ.
그러므로 땅에 있는 지체를 죽이라. 곧 음란과 부정과 사욕과 악한 정욕과 탐심이니, 탐심은 우상숭배, 이것들을 인하여 하나님의 진노가 임하나니라.
ಜಾರತ್ವ, ಬಂಡುತನ, ಕಾಮಾಭಿಲಾಷೆ, ದುರಾಶೆ, ವಿಗ್ರಹಾರಾಧನೆಗೆ ಸಮವಾಗಿರುವ ಲೋಭ ಇವುಗಳನ್ನು ವಿಸರ್ಜಿಸಿಬಿಡಿರಿ. ಇವುಗಳ ನಿಮಿತ್ತ ದೇವರ ಕೋಪವು ಉಂಟಾಗುತ್ತದೆ. ಪೂರ್ವದಲ್ಲಿ ನೀವು ಸಹ ಈ ದುರ್ಭಾವಗಳ ಅಧೀನದಲ್ಲಿದ್ದು ಈ ಕೆಲಸಗಳನ್ನು ನಡೆಸುತ್ತಿದ್ದಿರಿ.
너희도 전에 그 가운데 살 때도 그 가운데서 행하였으나 이제는 너희가 이 모든 것을 벗어버리고 곧 분과 악의와 훼방과 너희 입의 부끄러운 말과 너희가 서로 거짓말을 말라.
ಈಗಲಾದರೋ ಕ್ರೋಧ, ಕೋಪ, ಮತ್ಸರ, ದೂಷಣೆ, ಬಾಯಿಂದ ಹೊರಡುವ ದುರ್ಭಾಷೆ ಇವುಗಳನ್ನು ವಿಸರ್ಜಿಸಿಬಿಡಿರಿ. ಒಬ್ಬರಿಗೊಬ್ಬರು ಸುಳ್ಳಾಡಬೇಡಿರಿ. ನೀವು ಪೂರ್ವ ಸ್ವಭಾವವನ್ನು ಅದರ ಕೃತ್ಯಗಳ ಕೂಡ ತೆಗೆದಿಟ್ಟು ನೂತನ ಸ್ವಭಾವವನ್ನು ಧರಿಸಿಕೊಂಡಿದ್ದಿರಲ್ಲವೇ?
옛 사람과 그 행위를 벗어버리고 어떻게 하라고?
ಮತ್ತು ಏನಾಗುತ್ತದೆ?
새 사람을 입었으니 이는 자기를 창조하신 자의 형상을 좇아 지식에까지 새롭게 하심을 받는 자니라 하였습니다.
ಈ ಸ್ವಭಾವವು ಅದನ್ನು ಸೃಷ್ಟಿಸಿದಾತನ ಹೋಲಿಕೆಯ ಮೇರೆಗೆ ದಿನೆದಿನೇ ನೂತನವಾಗುತ್ತಾ ಪೂರ್ಣಜ್ಞಾನವನ್ನು ಉಂಟುಮಾಡುತ್ತದೆ.
여기서는 그러므로 땅에 있는 지체를 죽이라 이렇게 했는데, 이 육적으로부터 나오는 세속적인 어떤 정신들, 잘못된 어떤 그런 마음가짐, 이런 것을 전부 없이 하라고 이렇게 말씀해 주셨고, 옛 사람과 그 행위를 벗어버리고 새 사람을 입으라 이렇게 알려주셨습니다.
ಇಲ್ಲಿ ವಚನವು ಆದದರಿಂದ ನಿಮ್ಮಲ್ಲಿರುವ ಭೂಸಂಬಂಧವಾದ ಭಾವಗಳನ್ನು ಸಾಯಿಸಿರಿ ಎಂದು ಹೇಳುತ್ತದೆ. ನಮ್ಮ ದೈಹಿಕ ಬಯಕೆಗಳಿಂದ ಉಂಟಾಗುವ ಲೌಕಿಕ ಮನೋಭಾವ ಮತ್ತು ತಪ್ಪು ಮನಸ್ಥಿತಿಯನ್ನು ತೊಡೆದುಹಾಕಲು ದೇವರು ನಮಗೆ ಹೇಳಿದರು. ನಮ್ಮ ಪೂರ್ವ ಸ್ವಭಾವವನ್ನು ಅದರ ಅಭ್ಯಾಸಗಳೊಂದಿಗೆ ತೆಗೆದುಹಾಕಿ ನೂತನ ಸ್ವಭಾವವನ್ನು ಧರಿಸಿಕೊಳ್ಳಲು ಅವರು ನಮಗೆ ಕಲಿಸಿದರು.
그 얘기 속에 나오는 야수의 탈을 이제 벗어버리고 본래 어떤 그 모습으로 변신을 해야 된다는 뜻 아니겠습니까?
ಇದರರ್ಥ ನಾವೆಲ್ಲರೂ ಮೃಗದ ಮುಖವಾಡವನ್ನು ತೆಗೆದು ನಮ್ಮ ಮೂಲ ರೂಪಕ್ಕೆ ಬದಲಾಗಬೇಕು ಎಂದಲ್ಲವೇ?
그 변신은 우리 모두가 됩시다.
ನಾವೆಲ್ಲರೂ ಅದನ್ನು ತಪ್ಪದೆ ಪೂರೈಸೋಣ.
자, 에베소 4장 말씀을 한번
ಎಫೆಸದವರಿಗೆ ಅಧ್ಯಾಯ 4 ನೋಡೋಣ. ವಚನ 19. ಅವರು ತಮ್ಮ ದುಪಸ್ಥಿತಿಗಾಗಿ ಸ್ವಲ್ಪವೂ ಚಿಂತಿಸದೆ ತಮ್ಮನ್ನು ಬಂಡುತನಕ್ಕೆ ಒಪ್ಪಿಸಿಕೊಟ್ಟು ಎಲ್ಲಾ ವಿಧವಾದ ಅಶುದ್ಧ ಕೃತ್ಯಗಳನ್ನು ಅತ್ಯಾಶೆಯಿಂದ ನಡೆಸುವವರಾಗಿದ್ದಾರೆ.
저희가 감각 없는 자 되어 자신의 방탕에 방영하여 모든 더러운 것을 욕심으로 행하되 오직 너희는 그리스도를 이같이 배우지 아니하였나니 진리가 예수 안에 있는 것 같이 너희가 과연 그에게서 들었고 또한 그 안에서 가르침을 받았으니 너희의 유혹의 욕심을 따라 썩어져가는 구습을 걷는 옛 사람을 어떻게 하라고요?
ನೀವಾದರೋ ಕ್ರಿಸ್ತನ ಧರ್ಮವನ್ನು ಅಂಥದೆಂದು ಕಲಿತುಕೊಳ್ಳಲಿಲ್ಲ, ಆತನನ್ನೇ ಕೇಳಿದಿರಲ್ಲ, ಆತನಲ್ಲಿಯೇ ಉಪದೇಶವನ್ನು ಹೊಂದಿದಿರಲ್ಲ. ಯೇಸುವಿನಲ್ಲಿರುವ ಸತ್ಯೋಪದೇಶವು ಯಾವುದೆಂದರೆ, ನೀವು ನಿಮ್ಮ ಹಿಂದಿನ ನಡತೆಯನ್ನು ಅನುಸರಿಸದೆ ಏನು? ಪೂರ್ವ ಸ್ವಭಾವವನ್ನು ತೆಗೆದುಹಾಕಿ ಬಿಡಬೇಕು, ಅದು ಮೋಸಕರವಾದ ದುರಾಶೆಗಳಿಂದ ಕೆಟ್ಟು ಹೋಗುವಂಥದು.
벗어버리고 오직 심령으로 새롭게 되어 하나님을 따라 의와 진리의 거룩함으로 새 것임을 받는 어떤 사람이 되라고요?
ನೀವು ನಿಮ್ಮ ಆಂತರ್ಯದಲ್ಲಿ ಹೊಸಬರಾಗಿ ಏನು ಮಾಡುವುದು? ನೂತನ ಸ್ವಭಾವವನ್ನು ಧರಿಸಿಕೊಳ್ಳಿರಿ. ಆ ಸ್ವಭಾವವು ದೇವರ ಹೋಲಿಕೆಯ ಮೇರೆಗೆ ಸತ್ಯಾನುಗುಣವಾದ ನೀತಿಯುಳ್ಳದ್ದಾಗಿಯೂ ದೇವಭಯವುಳ್ಳದ್ದಾಗಿಯೂ ನಿರ್ಮಿಸಲ್ಪಟ್ಟಿದೆ.
새 사람을 입으라 하고 했습니다. 그 이제 세속적인 욕심에 매달려 살던 그런 어떤 옛 사람을 벗어버리고 거룩하신 우리 하나님께서 우리에게 또 부탁하신, 허락하신 하늘의 어떤 법도를 올바르게 또 준행해서 본래 어떤 하늘 천사의 모습으로 다시 되돌아오라는 이와 같은 주문을 성경은 우리에게 또 하시는 가운데 있습니다.
ಲೌಕಿಕ ಆಸೆಗಳಿಂದ ಭ್ರಷ್ಟಗೊಂಡ ನಮ್ಮ ಪೂರ್ವ ಸ್ವಭಾವವನ್ನು ತೆಗೆದುಹಾಕಲು ಮತ್ತು ನಮ್ಮ ಪವಿತ್ರ ದೇವರು ಅನುಸರಿಸಲು ನಮ್ಮನ್ನು ಕೇಳಿಕೊಂಡಿದ್ದ ಪರಲೋಕ ನಿಯಮಗಳನ್ನು ಸರಿಯಾಗಿ ಕೈಗೊಳ್ಳಲು ಸತ್ಯವೇದವು ನಮಗೆ ಕಲಿಸುತ್ತದೆ. ಹಾಗಾಗಿ ನಾವು ಪರಲೋಕ ದೇವದೂತರ ನಮ್ಮ ಮೂಲ ರೂಪಕ್ಕೆ ಮರಳಬಹುದು.
이런 일들을 하게 하기 위해서 하나님께서 우리에게 주신 율법이 바로 어떤 율법이죠?
ಅಂತಹ ವಿಷಯಗಳನ್ನು ಸಾಧ್ಯವಾಗಿಸಲು ದೇವರು ನಮಗೆ ನೀಡಿದ ನಿಯಮ ಯಾವುದು?
새 언약의 율법이었습니다.
ಅದು ಹೊಸ ಒಡಂಬಡಿಕೆಯ ನಿಯಮವಾಗಿದೆ.
우리 그 장면을 요한복음 6장에서 한번 살펴보도록 합시다.
ಯೋಹಾನನು ಅಧ್ಯಾಯ 6 ನೋಡೋಣ.
새 언약의 법도를 잘 지키고 잘 따르게 된다면 아름다운 어떤 변화가 일어납니다.
ನಾವು ಹೊಸ ಒಡಂಬಡಿಕೆಯ ನಿಯಮಗಳನ್ನು ನಿಷ್ಠೆಯಿಂದ ಅನುಸರಿಸಿದಾಗ ನಮ್ಮಲ್ಲಿ ಸುಂದರವಾದ ಬದಲಾವಣೆಗಳು ಸಂಭವಿಸುತ್ತವೆ.
요한복음 6장 53절
ಯೋಹಾನನು ಅಧ್ಯಾಯ 6 ವಚನ 53.
예수께서 이르시되 내가 진실로 진실로 너희에게 이르노니 인자의 살을 먹지 아니하고 인자의 피를 마시지 아니하면 너희 속에 생명이 없다고 이렇게 알려주고 있습니다.
ಯೇಸು ಅವರಿಗೆ, ನಿಮಗೆ ನಿಜನಿಜವಾಗಿ ಹೇಳುತ್ತೇನೆ, ನೀವು ಮನುಷ್ಯಕುಮಾರನ ಮಾಂಸವನ್ನು ತಿನ್ನದೆ ಅವನ ರಕ್ತವನ್ನು ಕುಡಿಯದೆ ಹೋದರೆ ನಿಮ್ಮೊಳಗೆ ಜೀವವಿಲ್ಲ.
비록 움직이고 있고 활동은 하는 것 같이 보이지만 그 속에는 하나님께서 말씀하시는 영원한 그 생명이 존재하지 않더라고 했습니다.
ಒಬ್ಬ ವ್ಯಕ್ತಿಯು ಚಲಿಸುತ್ತಿದ್ದರೂ ಮತ್ತು ಅವನು ಯಾವುದೋ ಕೆಲಸ ಮಾಡುತ್ತಿರುವಂತೆ ಕಂಡರೂ ದೇವರು ಹೇಳಿದ ನಿತ್ಯಜೀವವು ಅವನಲ್ಲಿ ಇರುವುದಿಲ್ಲ. ವಚನ 54.
54절입니다. 내 살을 먹고 내 피를 마시는 자는 뭘 갖는다고요?
ನನ್ನ ಮಾಂಸವನ್ನು ತಿಂದು ನನ್ನ ರಕ್ತವನ್ನು ಕುಡಿಯುವವನು ನಿತ್ಯಜೀವವನ್ನು ಹೊಂದಿದ್ದಾನೆ ಮತ್ತು ನಾನು ಅವನನ್ನು ಕಡೆದಿನದಲ್ಲಿ ಎಬ್ಬಿಸುವೆನು.
영생을 가집니다. 마지막 날에 내가 그를 다시 살리리니 내 살은 참된 양식이요 내 피는 참된 음료니라.
ಯಾಕಂದರೆ ನನ್ನ ಮಾಂಸವೇ ನಿಜವಾದ ಆಹಾರ, ನನ್ನ ರಕ್ತವೇ ನಿಜವಾದ ಪಾನ. ನನ್ನ ಮಾಂಸವನ್ನು ತಿಂದು ನನ್ನ ರಕ್ತವನ್ನು ಕುಡಿಯುವವನು ನನ್ನಲ್ಲಿ ಇರುತ್ತಾನೆ, ನಾನು ಅವನಲ್ಲಿ ಇರುತ್ತೇನೆ.
내 살을 먹고 내 피를 마시는 자는 내 안에 거하고 나도 그 안에 거한다고 했습니다. 하나님과 하나 되어서 하나님의 생각이 우리의 생각이, 하나님의 뜻이 곧 우리의 뜻이 되는 이런 변화가 지금 현재 일어나야 되겠습니다.
ನಾವು ದೇವರೊಂದಿಗೆ ಸಂಪೂರ್ಣವಾಗಿ ಒಂದಾಗಲು ಬದ್ಧರಾಗಿದ್ದೇನೆ. ಹಾಗಾಗಿ ದೇವರ ಆಲೋಚನೆಗಳು ನಮ್ಮ ಆಲೋಚನೆಗಳಾಗುತ್ತವೆ ಮತ್ತು ದೇವರ ಚಿತ್ತವು ನಮ್ಮ ಚಿತ್ತವಾಗುತ್ತದೆ. ಈ ಬದಲಾವಣೆಗಳು ನಮ್ಮೊಳಗೆ ಉದ್ಭವಿಸುತ್ತಲೇ ಇರಲು ನಾವು ಬಿಡಬೇಕು.
이 새 언약의 법도를 우리가 새 언약의 법 속에 감춰져 있는 하나님의 거룩하신 그 사랑을 올바르게 이해하고 깨우치게 된다면 그때 비로소 세상 모든 사람들이 그리스도를 존귀히 여기고 또 영광을 돌리는 것처럼 사랑하는 우리 시온의 자녀들에게도 하나님 일을 하느라고 참 수고했습니다 하는 이런 어떤 존경과 영광을 같이 돌리게 되는 것입니다.
ನಾವು ಹೊಸ ಒಡಂಬಡಿಕೆಯ ನಿಯಮಗಳನ್ನು ಕೈಗೊಂಡಾಗ ಮತ್ತು ಹೊಸ ಒಡಂಬಡಿಕೆಯಲ್ಲಿ ಅಡಗಿರುವ ದೇವರ ಪವಿತ್ರ ಪ್ರೀತಿಯನ್ನು ಸರಿಯಾಗಿ ಅರ್ಥಮಾಡಿಕೊಂಡಾಗ ಮಾತ್ರ ಲೋಕದ ಜನರು ಕ್ರಿಸ್ತನನ್ನು ಗೌರವಿಸಲು ಮತ್ತು ಮಹಿಮೆಪಡಿಸಲು ಬರುತ್ತಾರೆ. ಆ ಸಮಯದಲ್ಲಿ ಅವರು ನೀವು ದೇವರ ಕೆಲಸವನ್ನು ನಿರ್ವಹಿಸುವ ಮೂಲಕ ಉತ್ತಮ ಕೆಲಸ ಮಾಡಿದ್ದೀರಿ ಎಂದು ಹೇಳುತ್ತಾ ಅವರು ಚೀಯೋನಿನ ಎಲ್ಲಾ ಪ್ರೀತಿಯ ಮಕ್ಕಳಿಗೆ ಗೌರವ ಮತ್ತು ಮಹಿಮೆಯನ್ನು ಸಲ್ಲಿಸುತ್ತಾರೆ.
그 얘기 속에 나오는 그 내용을 보면서 참 어떻게 이렇게 일치가 되는 부분이 참 많을까 말이죠.
ಬ್ಯೂಟಿ ಅಂಡ್ the beast ಕಥೆಯು ಸತ್ಯಕ್ಕೆ ಸಂಬಂಧಿಸಿದ ಹಲವು ಅಂಶಗಳನ್ನು ಹೊಂದಿದೆ.
이 왕자도 원래의 어떤 그 모습을 회복하기 위해서 이기심을 버려야 되고 교만심을 버려야 되고 이런 걸 전부 버리게 될 때 비로소 많은 사람으로부터 사랑을 이제 얻게 되는 것이고, 그 사랑을 얻게 될 때 원래의 어떤 모습으로 다 돌아가게 될 것입니다.
ತನ್ನ ಮೂಲ ನೋಟವನ್ನು ಪುನಃಸ್ಥಾಪಿಸಲು ರಾಜಕುಮಾರನು ತನ್ನ ಸ್ವಾರ್ಥ ಮತ್ತು ದುರಹಂಕಾರವನ್ನು ತೆಗೆದು ಹಾಕಬೇಕು. ಅವನು ಅಂತಹ ವಿಷಯಗಳನ್ನು ತೆಗೆದುಹಾಕಿದಾಗ ಮಾತ್ರ ಅವನು ಜನರಿಂದ ಪ್ರೀತಿಯನ್ನು ಪಡೆಯಬಹುದು ಮತ್ತು ಅವನು ಪ್ರೀತಿಯನ್ನು ಪಡೆದಾಗ ಮಾತ್ರ ಅವನು ತನ್ನ ಮೂಲ ರೂಪಕ್ಕೆ ಮರಳಲು ಸಾಧ್ಯ.
그래서 영적 세계에서 어떤 필요가 있어서 새 언약이라는 진리를 우리에게 주시고 하나님의 율례와 규례와 법도를 우리로 하여금 지키라 명하셨습니다.
ಹಾಗಾದರೆ ದೇವರು ನಮಗೆ ಹೊಸ ಒಡಂಬಡಿಕೆಯ ಸತ್ಯವನ್ನು ನೀಡಿ ತನ್ನ ನಿಯಮಗಳು, ಆಜ್ಞೆಗಳು ಮತ್ತು ಕಟ್ಟಳೆಗಳನ್ನು ಕೈಗೊಳ್ಳುವಂತೆ ಆಜ್ಞಾಪಿಸಲು ಆತ್ಮಿಕ ಲೋಕದಲ್ಲಿ ಏನು ಅಗತ್ಯವಾಗಿತ್ತು?
아무 이유 없이
ಯಾವುದೇ ಕಾರಣವಿಲ್ಲದೆ ಸಬ್ಬತ್ ದಿನ ಮತ್ತು ಪಸ್ಕವನ್ನು ಆಚರಿಸಲು ಆತನು ನಮಗೆ ಹೇಳಲಿಲ್ಲ.
유월절 지키라 그렇게는 하지 않으셨습니다. 만약에 그렇게 했다 한다면 하나님은 우리 인류 인생들에게 괴로움을 주시는 그런 어떤 분밖에는 아니 되지 않겠습니까?
ದೇವರು ಹಾಗೆ ಮಾಡಿದ್ದರೆ ಅವರು ಮನುಕುಲಕ್ಕೆ ದುಃಖವನ್ನು ಮಾತ್ರ ತರುವವನಾಗಿರುತ್ತಿದ್ದರು.
그 이유가 있습니다.
ಎಲ್ಲದಕ್ಕೂ ಒಂದು ಕಾರಣವಿದೆ. ಪ್ರಕಟಣೆ ಅಧ್ಯಾಯ 4ರಲ್ಲಿ ಬರೆಯಲ್ಪಟ್ಟಂತೆ ಯಾವುದೇ ಉದ್ದೇಶ ಮತ್ತು ಚಿತ್ತವಿಲ್ಲದೆ ಮಾಡಲ್ಪಟ್ಟ ಯಾವುದೇ ವಿಷಯವಿಲ್ಲ.
요한계시록 4장 말씀 가운데서도 창조하신 모든 어떤 그 피조물들이 뜻없이 지어진 것이 없다고 말씀하셨듯이 하나님께서 우리 인류 인생들에게 주신 새 언약의 모든 진리의 법도는 뜻없이 주신 새 언약이 하나도 없습니다.
ಅದೇ ರೀತಿ ದೇವರು ಮನುಕುಲಕ್ಕೆ ನೀಡಿದ ಹೊಸ ಒಡಂಬಡಿಕೆಯ ಸತ್ಯದ ಎಲ್ಲಾ ನಿಯಮಗಳಂತೆ ಉದ್ದೇಶ ಅಥವಾ ಚಿತ್ತವಿಲ್ಲದೆ ಯಾವುದೇ ವಿಷಯವಿಲ್ಲ.
이유가 있습니다.
ಎಲ್ಲದಕ್ಕೂ ಒಂದು ಕಾರಣವಿದೆ. ಹಾಗಾದರೆ ದೇವರು ನಮಗೆ ಹೊಸ ಒಡಂಬಡಿಕೆಯನ್ನು ಏಕೆ ಕೊಟ್ಟರು?
왜 그렇게 하기 위해서 새 언약의 법을 주셨느냐? 이 새 사람이 되게 하기 위해서 홀연히 변화되는 그날에 하나님께서 원하시는 완성품으로 변화를 입히기 위해서 영생부터 허락하시고 또 우리가 잘못하고 있는 모든 어떤 생각을 바르게 또 고쳐주시고 의로 교육하시고, 그래서 우리가 알지 못하는 가운데 우리의 영적 세계는 자꾸 지금 달라져 가고 있습니다.
ನಾವು ನೂತನ ಸ್ವಭಾವವನ್ನು ಧರಿಸಿಕೊಳ್ಳುವುದಕ್ಕೋಸ್ಕರ ಕೊಟ್ಟರು. ನಾವು ಒಂದು ಕ್ಷಣವೇ ಮಾರ್ಪಡುವ ದಿನದಂದು ನಾವು ಪರಿಪೂರ್ಣ ಸೃಷ್ಟಿಯಾಗಬೇಕೆಂದು ದೇವರು ಬಯಸುತ್ತಾರೆ. ಹಾಗಾಗಿ ಅವರು ಮೊದಲು ನಮಗೆ ನಿತ್ಯ ಜೀವವನ್ನು ಕೊಟ್ಟರು. ಮತ್ತು ಆತನು ನಮ್ಮ ಎಲ್ಲಾ ತಪ್ಪು ಆಲೋಚನೆಗಳನ್ನು ಸರಿಪಡಿಸುತ್ತಾರೆ ಮತ್ತು ನಮಗೆ ನೀತಿಯನ್ನು ಕಲಿಸುತ್ತಾರೆ. ಈ ರೀತಿಯಾಗಿ ನಮಗೆ ಅದರ ಅರಿವಿಲ್ಲದಿದ್ದರೂ ನಮ್ಮ ಆತ್ಮಿಕ ಲೋಕವು ಬದಲಾಗುತ್ತಲೇ ಇರುತ್ತದೆ. ನಾವು ತಕ್ಷಣವೇ ಮಾರ್ಪಡುವ ಗುರಿಯತ್ತ ಸಾಗುತ್ತಿದ್ದೇವೆ ಎಂಬುದನ್ನು ನೆನಪಿನಲ್ಲಿಡಬೇಕು.
홀연히 변화하는 바로 그 지점까지 나아가고 있다는 것을 우리가 꼭 생각하셔야 되겠습니다.
ಈ ಬದಲಾವಣೆ ಆಗಬೇಕಾದರೆ ನಮಗೆ ಏನು ಬೇಕು?
우리에게 필요한 것이 뭐라고요?
ನಮಗೆ ದೇವರ ಆಜ್ಞೆಗಳು ಬೇಕು.
하늘의 법도가 우리 가운데 굉장히 중요합니다.
ಅತ್ಯಂತ ಮುಖ್ಯವಾದವು ಪರಲೋಕ ನಿಯಮಗಳು.
그래서 오늘 여러분과 저는 미녀와 야수에서 야수가 그렇게 본래 모습으로 변신이 이루어진 것처럼 우리도 본래 어떤 천사의 모습으로 변화가 반드시 일어난다는 사실을 성경을 통해서 하나님께서 일깨워 주셨고, 천사의 모습으로 모습만 변화하는 것이 아니라 누구의 어떤 성정도 다 닮게 됩니까?
ಮೃಗವು ತನ್ನ ಮೂಲ ನೋಟವನ್ನು ಪುನಃಸ್ಥಾಪಿಸಿದಂತೆಯೇ ನಾವು ಸಹ ದೇವದೂತರಂತೆ ನಮ್ಮ ಮೂಲ ರೂಪಕ್ಕೆ ಬದಲಾಗುತ್ತೇವೆ ಎಂದು ದೇವರು ಸತ್ಯವೇದದ ಮೂಲಕ ನಮಗೆ ಕಲಿಸುತ್ತಾರೆ. ನಾವು ದೇವದೂತರ ರೂಪಕ್ಕೆ ಬದಲಾಗುವುದಲ್ಲದೆ ಯಾರ ಸ್ವಭಾವವನ್ನು ಹೋಲುತ್ತೇವೆ?
하나님의 어떤 품성을 다 닮게 됩니다.
ನಾವು ದೇವರ ಸ್ವಭಾವವನ್ನು ಹೋಲುತ್ತೇವೆ.
그 형태와 그 형상을 그대로 가져야 되기 때문에 하나님의 살을 우리에게 넣어주셨고 하나님의 생명의 피를 우리에게 허락하신 것 아니겠습니까?
ನಾವು ಆತನ ರೂಪ ಮತ್ತು ಹೋಲಿಕೆಯಲ್ಲಿ ಮಾಡಲ್ಪಡಬೇಕಾಗಿರುವುದರಿಂದ ದೇವರು ನಮಗೆ ತನ್ನ ಮಾಂಸ ಮತ್ತು ಜೀವದ ರಕ್ತವನ್ನು ಕೊಟ್ಟರಲ್ಲವೇ?
하나님의 살과 하나님의 피를 물려받았기 때문에 우리는 하나님께서 행하시는 모든 일에 우리도 역시 또 기뻐해야 되고 하나님과 함께 우리가 또 나아갈 수 있는 우리 복음 길들이 반드시 되어야 되리라 믿습니다.
ನಾವು ದೇವರ ಮಾಂಸ ಮತ್ತು ರಕ್ತವನ್ನು ಬಾಧ್ಯವಾಗಿ ಪಡೆದಿರುವುದರಿಂದ ದೇವರು ನಡೆಸುವ ಎಲ್ಲದರಲ್ಲೂ ನಾವು ಆನಂದಪಡಬೇಕು ಮತ್ತು ನಮ್ಮ ದೇವರೊಂದಿಗೆ ಸುವಾರ್ತೆಯ ಹಾದಿಯಲ್ಲಿ ನಡೆಯಲು ಶಕ್ತರಾಗಬೇಕು.
하나님의 뜻은 온 인류의 구원을 바라고 계십니다.
ದೇವರು ಇಡೀ ಮನುಕುಲವನ್ನು ರಕ್ಷಿಸಲು ಬಯಸುತ್ತಾರೆ.
그럼 역시 우리도 온 인류의 그 구원을 당연히 바랄 수 있는 그런 어떤 믿음들이 되어야 되지 않겠습니까?
ಹಾಗಾದರೆ ನಾವು ಸಹ ಇಡೀ ಮನುಕುಲದ ಆತ್ಮರಕ್ಷಣೆಯನ್ನು ನಿರೀಕ್ಷಿಸಬೇಕಲ್ಲವೇ?
예, 그렇게 변화할 수 있는 여러분과 제가 꼭 되도록 합시다.
ನಾವು ಅಂತಹ ನಂಬಿಕೆಯನ್ನು ಹೊಂದೋಣ.
과거에 나만 알고 그저 세속에 빠져있던 이와 같은 어떤 정신들은 옛사람은 다 이제 벗어버리고 이제 하나님께서 주시는 신령한 하나님의 그 가르침대로만 살아가는 새 사람을 덧입을 수 있는 여러분과 제가 꼭 되도록 합시다.
ನಮ್ಮ ಸ್ವಾರ್ಥಪರ ಜೀವನವನ್ನು ಲೌಕಿಕ ವಿಷಯಗಳಲ್ಲಿ ತೊಡಗಿಸಿಕೊಳ್ಳುವುದನ್ನು ಬಿಟ್ಟು ದೇವರ ಪವಿತ್ರ ಬೋಧನೆಗಳ ಪ್ರಕಾರ ಮಾತ್ರ ಬದುಕೋಣ ಮತ್ತು ನೂತನ ಸ್ವಭಾವವನ್ನು ತಪ್ಪದೇ ಧರಿಸಿಕೊಳ್ಳೋಣ.
그렇게 될 때에 하늘나라의
ಆಗ ನಾವು ಪರಲೋಕರಾಜ್ಯದಲ್ಲಿ ಅದ್ದೂರಿ ಸ್ವಾಗತವನ್ನು ಸ್ವೀಕರಿಸಬಹುದಾದ ಪರಲೋಕ ಮಕ್ಕಳಾಗುತ್ತೇವೆ ಅಲ್ಲವೇ?
유업을 넉넉히 또 허락받는 천국 자녀들이 다 될 수 있지 않습니까? 자, 그렇다면 우리 하나님께서 바라시는 하나님의 그 뜻 가운데 한 가지만 우리 더 찾아보시고 말씀하시도록 하겠습니다.
ದೇವರು ನಮ್ಮಿಂದ ಮಾಡಲು ಬಯಸುತ್ತಿರುವ ಇನ್ನೊಂದು ವಿಷಯವನ್ನು ನೋಡೋಣ.
마가복음 16장 15절의 말씀 함께 보시겠습니다.
ಮಾರ್ಕನು ಅಧ್ಯಾಯ 16 ವಚನ 15ಕ್ಕೆ ಹೋಗೋಣ.
또 가라사대 너희는 온 천하에 다니며 만민에게 무엇을 하라고요?
ಆಮೇಲೆ ಅವರಿಗೆ, ನೀವು ಲೋಕದ ಎಲ್ಲ ಕಡೆಗೆ ಹೋಗಿ ಏನು ಮಾಡಿರಿ? ಜಗತ್ತಿಗೆಲ್ಲ ಸುವಾರ್ತೆಯನ್ನು ಸಾರಿರಿ.
이 복음을 전파하라고 했습니다. 복음은 뭐라고 했습니까?
ಶುಭ ಸಂದೇಶ ಅಂದರೆ ಸುವಾರ್ತೆ ಎಂದರೇನು?
새 언약이라고 했죠. 새 언약의 율법, 새 언약의 계명, 새 언약의 법도가 바로 복음입니다.
ಅದು ಹೊಸ ಒಡಂಬಡಿಕೆ. ಹೊಸ ಒಡಂಬಡಿಕೆಯ ನಿಯಮಗಳು, ಆಜ್ಞೆಗಳು ಮತ್ತು ಕಟ್ಟಳೆಗಳು ಸುವಾರ್ತೆಯಾಗಿದೆ.
그 만민에게 이 복음을 전파하라.
ಜಗತ್ತಿಗೆಲ್ಲ ಸುವಾರ್ತೆಯನ್ನು ಸಾರಿರಿ.
그 복음을 모두가 실행할 때 우리 영적 세계가 자꾸 이제 바뀌어갑니다.
ನಾವು ಸುವಾರ್ತಾ ಕಾರ್ಯವನ್ನು ನಿರ್ವಹಿಸಿದಾಗ ನಮ್ಮ ಆತ್ಮಿಕ ಲೋಕವು ಬದಲಾಗುತ್ತಲೇ ಇರುತ್ತದೆ.
달라져갑니다.
ಹಿಂದೆ ನಾವು ಪರಲೋಕದಿಂದ ದೊಬ್ಬಲ್ಪಟ್ಟೆವು, ಆದರೆ ಈಗ ಆತ್ಮಿಕ ಲೋಕವು ರೂಪಾಂತರಗೊಳ್ಳುತ್ತಿದೆ.
과거에는 하늘나라에서 쫓겨 내려왔던 영적 세계였다면 이제는 하늘나라로 돌아갈 수 있는 이와 같은 그 점점 변모되어 가기 때문에 어떤 일이 있어도 하나님의 명령을 두려워하고 절대 잃어버리지 말고 준행하라는 것을 하나님께서 계속 지금 주문하고 계십니다.
ಹಾಗಾಗಿ ನಾವು ಪರಲೋಕಕ್ಕೆ ಹಿಂತಿರುಗಬಹುದು. ದೇವರ ನಿಯಮಗಳು, ಆಜ್ಞೆಗಳು ಮತ್ತು ಕಟ್ಟಳೆಗಳನ್ನು ಎಂದಿಗೂ ಬಿಟ್ಟುಕೊಡಬಾರದು, ಆದರೆ ಏನೇ ಸಂಭವಿಸಿದರೂ ಅವುಗಳನ್ನು ನಿಷ್ಠೆಯಿಂದ ಕೈಗೊಳ್ಳಬೇಕೆಂದು ದೇವರು ನಮ್ಮಿಂದ ನಿರಂತರವಾಗಿ ಕೇಳಿಕೊಳ್ಳುತ್ತಾರೆ. ವಚನ 15ನ್ನು ಮತ್ತೊಮ್ಮೆ ನೋಡೋಣ.
15절의 말씀 다시 보시면 또 가라사대 너희는 온 천하에 다니며 만민에게 복음을 전파하라.
ಆಮೇಲೆ ಅವರಿಗೆ, ನೀವು ಲೋಕದ ಎಲ್ಲಾ ಕಡೆಗೆ ಹೋಗಿ ಜಗತ್ತಿಗೆಲ್ಲ ಸುವಾರ್ತೆಯನ್ನು ಸಾರಿರಿ.
믿고 세례, 즉 침례를 받는 사람은 구원을 얻을 것이고 믿지 않는 사람은 정죄를 받으리라 하고 했습니다.
ನಂಬಿ ದೀಕ್ಷಾಸ್ನಾನ ಮಾಡಿಸಿಕೊಳ್ಳುವವನು ರಕ್ಷಣೆ ಹೊಂದುವನು, ನಂಬದೆ ಹೋಗುವವನು ದಂಡನೆಗೆ ಗುರಿಯಾಗುವನು.
모든 만민에게 이와 같이 하나님의 새 언약의 율법을 전파하라고 했습니다.
ದೇವರು ನಮಗೆ ಲೋಕದ ಎಲ್ಲಾ ಕಡೆ ಹೋಗಿ ಎಲ್ಲಾ ಸೃಷ್ಟಿಗೆ ಹೊಸ ಒಡಂಬಡಿಕೆಯ ಸುವಾರ್ತೆಯನ್ನು ಬೋಧಿಸುವಂತೆ ಹೇಳಿದರು.
새 언약을 믿고 받아들이고 영접하고 그 가르침대로 준행하는 사람은 하나님으로부터 구원을 얻게 된다고 했습니다.
ಹೊಸ ಒಡಂಬಡಿಕೆಯನ್ನು ನಂಬುವ ಮತ್ತು ಸ್ವೀಕರಿಸುವ ಹಾಗೂ ಅದರ ಬೋಧನೆಗಳನ್ನು ನಿರ್ವಹಿಸುವವನು ದೇವರ ಆತ್ಮರಕ್ಷಣೆಯನ್ನು ಸ್ವೀಕರಿಸುವನು.
오늘 여러분과 저는 우리도 변화하리라는 이 주제의 말씀을 다시 한번 생각하시면서 그동안 열심히 전도도 하시고 열심히 기도도 하시고 열심히 말씀 상고도 하시고 열심히 또 하나님께 예배 제단도 세우시고 열심히 신앙생활의 길을 잘 걸어왔습니다.
ನಾವು ಮಾರ್ಪಡುವೆವು ಎಂಬ ವಿಷಯದ ಬಗ್ಗೆ ಯೋಚಿಸೋಣ. ಇಲ್ಲಿಯವರೆಗೆ ನೀವು ಬೋಧಿಸುವುದರಲ್ಲಿ, ಪ್ರಾರ್ಥಿಸುವುದರಲ್ಲಿ, ವಾಕ್ಯವನ್ನು ಅಧ್ಯಯನ ಮಾಡುವುದರಲ್ಲಿ ಮತ್ತು ದೇವರನ್ನು ಆರಾಧಿಸುವುದರಲ್ಲಿ ಶ್ರದ್ಧೆಯಿಂದ ಇದ್ದೀರಿ. ನೀವು ನಂಬಿಕೆಯ ಹಾದಿಯಲ್ಲಿ ಶ್ರದ್ಧೆಯಿಂದ ನಡೆದಿದ್ದೀರಿ.
우리가 예배를 드린다는 것은 그저 와서 기도하고 찬송 부르고 또 하나님의 말씀 듣는 것으로 그 자체가 예배가 아닙니다.
ದೇವರನ್ನು ಆರಾಧಿಸುವುದು ಎಂದರೆ ಕೇವಲ ಸಭೆಗೆ ಬರುವುದು, ಪ್ರಾರ್ಥಿಸುವುದು, ಸ್ತುತಿಗೀತೆಗಳನ್ನು ಹಾಡುವುದು ಮತ್ತು ದೇವರ ವಾಕ್ಯವನ್ನು ಕೇಳುವುದು ಎಂದಲ್ಲ.
그 속에 하나님께서 이루어가시는 영적인 어떤 요소가 있기 때문에 이리 하라고 하신 것입니다.
ದೇವರು ಅಲ್ಲಿ ಆತ್ಮಿಕ ಅಂಶಗಳನ್ನು ಇರಿಸಿದ್ದಾರೆ. ಹಾಗಾಗಿ ಆತನು ನಮ್ಮನ್ನು ಆತನನ್ನು ಆರಾಧಿಸಲು ಹೇಳಿದರು.
이리 해야만 보이지 않는 세계 속에서의 영적인 어떤 역사가 일어나고 있습니다.
ನಾವು ಹಾಗೆ ಮಾಡಿದಾಗ ಮಾತ್ರ ಅದೃಶ್ಯ ಲೋಕದಲ್ಲಿ ಆತ್ಮಿಕ ಕಾರ್ಯಗಳು ಸಂಭವಿಸಬಹುದು.
이 땅에 우리는 그냥 찬송 부르고 드리고 기도 드리는 것 밖에는 없고 말씀 듣는 일밖에는 없었는데, 근데 영적 세계는 전혀 그렇지가 않습니다.
ಈ ಲೋಕದಲ್ಲಿ ನಾವು ಕೇವಲ ಸ್ತುತಿಗೀತೆಗಳನ್ನು ಹಾಡುತ್ತೇವೆ, ಪ್ರಾರ್ಥಿಸುತ್ತೇವೆ ಮತ್ತು ವಾಕ್ಯವನ್ನು ಕೇಳುತ್ತೇವೆ, ಆದರೆ ಆತ್ಮಿಕ ಲೋಕದಲ್ಲಿ ಹಾಗಲ್ಲ. ಈ ಕ್ಷಣದಲ್ಲಿ ಅನೇಕ ಬದಲಾವಣೆಗಳು ನಡೆಯುತ್ತಿವೆ.
많은 변화가 지금 일어나고 있습니다. 우리 모두에게 변화하리라고 하시는
ಬದಲಾಗಬೇಕಾದ ಪರಿಸ್ಥಿತಿಗಳನ್ನು ಪೂರೈಸಲು ದೇವರು ಈಗ ನಮಗೆ ಸಹಾಯ ಮಾಡುತ್ತಿದ್ದಾರೆ.
조건을 하나님께서 지금 점점 맞춰주고 계시는
ಹಾಗಾಗಿ ದಯವಿಟ್ಟು ಹೊಸ ಒಡಂಬಡಿಕೆಯ ನಿಯಮಗಳನ್ನು ಹಗುರವಾಗಿ ತೆಗೆದುಕೊಳ್ಳಬೇಡಿ.
새 언약의 율법을 절대 소홀히 여기지 마십시오. 절대 가볍게 생각하시면 안
ನಾವು ಅದನ್ನು ಎಂದಿಗೂ ಕ್ಷುಲ್ಲಕವೆಂದು ಪರಿಗಣಿಸಬಾರದು.
하나님께서 뜻없이 또 아무 상관없는 일에 공연히 우리를 수고롭게 하기 위해서 안식일을 지키라, 3일 예배를 지키라, 전도를 하라, 또 기도하라, 말씀 상고하라, 또 만민에게 복음을 전파하라, 이렇게 하지는 않습니다.
ದೇವರು ನಮಗೆ ಸಬ್ಬತ್ ದಿನ ಮತ್ತು ಮೂರನೇ ದಿನವನ್ನು ಆಚರಿಸಲು, ಬೋಧಿಸಲು, ಪ್ರಾರ್ಥಿಸಲು, ವಾಕ್ಯವನ್ನು ಅಧ್ಯಯನ ಮಾಡಲು ಮತ್ತು ಎಲ್ಲಾ ಸೃಷ್ಟಿಗೆ ಯಾವುದೇ ಚಿತ್ತವಿಲ್ಲದೆ ಬೋಧಿಸಲು ಅಥವಾ ಅರ್ಥಹೀನ ವಿಷಯಗಳಿಂದ ನಮ್ಮನ್ನು ತೊಂದರೆಗೊಳಿಸಲು ಹೇಳಲಿಲ್ಲ.
모든 것에 하나님께서 이루어가시고자 하시는 이유가 있습니다.
ಎಲ್ಲಾ ವಿಷಯಗಳಲ್ಲಿ ದೇವರು ನೆರವೇರಿಸಲು ಬಯಸುವ ಒಂದು ಕಾರಣ ಮತ್ತು ಉದ್ದೇಶವಿದೆ.
마침내는 하늘나라의 영원한 왕관, 제사장의 영광, 우리 시온의 자녀들에게 영원 세세토록 허락하시고자 하시는 하나님의 뜻이 계시지 않습니까?
ಅಂತಿಮವಾಗಿ ಪರಲೋಕದ ರಾಜವಂಶಸ್ಥದ ಯಾಜಕತ್ವದ ಮಹಿಮೆಯನ್ನು ನಮಗೆ ಯುಗ ಯುಗಾಂತರಗಳವರೆಗೂ ನೀಡುವುದು ದೇವರ ಚಿತ್ತವಾಗಿದೆ, ಅಲ್ಲವೇ?
예. 악인의 부활로서의 변화가 아니고 의인의 부활로서의 그 변화에 모두 동참하면서 하나님께 큰 영광 돌릴 수 있는 우리 시온의 자녀들 다 되시기를 부탁드리면서 오늘 말씀 이것으로 마치겠습니다.
ನೀವೆಲ್ಲರೂ ದುಷ್ಟತನದಲ್ಲ, ಆದರೆ ನೀತಿವಂತರ ಪುನರುತ್ಥಾನದಲ್ಲಿ ಭಾಗವಹಿಸಿ ದೇವರಿಗೆ ಮಹಿಮೆಯನ್ನು ಸಲ್ಲಿಸುವ ಚೀಯೋನಿನ ಮಕ್ಕಳಾಗಬೇಕೆಂದು ನಾನು ಕೇಳಿಕೊಳ್ಳುತ್ತೇನೆ. ಇದರೊಂದಿಗೆ ನಾನು ಇಂದಿನ ಪ್ರಸಂಗವನ್ನು ಮುಕ್ತಾಯಗೊಳಿಸುತ್ತೇನೆ. ಧನ್ಯವಾದಗಳು.
감사합니다.